ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತೀರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನು ಈ- ಈ ತಿಂಗಳಲ್ಲಿ ನರ್ಸರಿಯಲ್ಲಿ ಸಸಿಗಳ ಬೆಲೆ ಮತ್ತು ಯಾವ ಸಸಿಯನ್ನು ನಾಟಿ ಮಾಡಿದರೆ ಉತ್ತಮ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಪೇಪರ್ ಎಲ್ಲೋ ಹೂವಿನ ಸಸಿಯ ಬೆಲೆ ಒಂದು ರೂಪಾಯಿ ಐವತ್ತು ಪೈಸೆ, ಅಂದರೆ ಒಂದೂವರೆ ರೂಪಾಯಿ ಇದೆ. ಸಸಿಯ ಆಯ್ಕೆಯಲ್ಲಿ ಸ್ವಲ್ಪ ಜಾಗರೂಕರಾಗಿರಿ. ಹಚ್ಚ ಹಸಿರಿನಿಂದ ಕೂಡಿರಬೇಕು ಸಸಿ, ಯಾವುದೇ ಕಪ್ಪು ಚುಕ್ಕೆ ಇರಬಾರ್ದು. ಈ ಸಮಯದಲ್ಲಿ ಹಾಕ್ತಕ್ಕಂಥ ಸಮಯ ಕೂಡ ಇದು, ಹಾಕ್ಬೋದು, ಯಾರೇ ತೊಂದರೆ ಇಲ್ಲ. ಅದೇ ರೀತಿ ಪೇಪರ್ ವೈಟ್ ಸಸಿಯ ಬೆಲೆ ಸೇಮ್ ಅದೇ ರೇಟೇ ಇರುತ್ತೆ, ಒಂದು ರೂಪಾಯಿ ಐವತ್ತು ಪೈಸೆ. ನೋಡಿ, ಇದು ಕೂಡ ಹಾಕೋದಕ್ಕೆ ತುಂಬ ಯೋಗ್ಯವಾದ ಸಮಯ. ಖಂಡಿತವಾಗೂ ಸಸಿ ಆಯ್ಕೆಯಲ್ಲಿ ಜಾಗರೂಕರಾಗಿ ಆಯ್ಕೆ ಮಾಡಿ ಸಸಿಯನ್ನು ನಾಟಿ ಮಾಡಿ. ನಂತರ ನೀವು ಸೆಂಟ್ ಎಲ್ಲೋ ಹೂವಿನ ಸಸಿಯ ಬೆಲೆ ಒಂದು ರೂಪಾಯಿ ಮೂವತ್ತು ಪೈಸೆ ನಡೀತಾ ಇದೆ ಇವತ್ತು ಮಾರುಕಟ್ಟೆಯಲ್ಲಿ. ಯಾವುದೇ ಒಬ್ಬ ರೈತ ಕೂಡ ಕೊಂಡು ಹಾಕುವುದು. ಅದಲ್ಲದೆ ಸೆಂಟ್ ವೈಟ್ ಕೂಡ ಬರುತ್ತೆ, ಅದ್ರ ಬೆಲೆಯೂ ಕೂಡ ಸೇಮ್ ಒಂದು ರೂಪಾಯಿ ಮೂವತ್ತು ಪೈಸೆ ಇದೆ. ಅದನ್ನು ಕೂಡ ನೀವು ಈ ಸಮಯದಲ್ಲಿ ನಾಟಿ ಮಾಡ್ಬೋದು. ಇನ್ನೊಂದು ಏನಪ್ಪ ಮುಖ್ಯವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ರೈತ ಆದವರು ಅಚ್ಚುಕಟ್ಟಾದ ಆರೈಕೆಯನ್ನು ಮಾಡಿದರೆ ಮಾತ್ರ ಹೂವಿನ ಕೃಷಿಯಲ್ಲಿ ಸಕ್ಸಸ್ ಆಗೋದಕ್ಕೆ ಸಾಧ್ಯ. ಇಷ್ಟೆಲ್ಲ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.